ಬಸವಣ್ಣನವರಿಗೆ, ಯೂಟ್ಯೂಬ್ ಚಾನಲ್ದ ಅವರಿಗೂ ಕೂಡ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಮನುಷ್ಯನ ಬದುಕಿನೊಳಗ ಎಲ್ಲ ದಿನಗಳು ಸುಖದ ದಿನಗಳೇ ಇರ್ತಾವಂತ ಹೇಳಲಿಕ್ಕಾಗೋದಿಲ್ಲ. ಅವನು ಸನ್ಯಾಸಿ ಇರಬಹುದು, ಅವನು ಗೃಹಸ್ಥನಿರಬಹುದು, ಯಾರೇ ಇದ್ದರೂ ಕೂಡ ಬದುಕಂದ್ರೆ ಮುಳ್ಳಿನ ಹಾಸಿಗೆ. ಸುಖ ದುಃಖ ಸುಖ ದುಃಖಗಳ ಮಧ್ಯ ನಾವೆಲ್ಲ ಬದುಕಬೇಕಾಗ್ತದೆ. ಆಗ ಸಾಕ್ಷಾತ್ ಪಾರ್ವತಿ ಅವತಾರವಾದಂತಹ ರೇಣುಕಾ ಯಲ್ಲಮ್ಮನ ಬದುಕಿನಲ್ಲಿ ಕೂಡ ರೇಣುಕಾ ರಾಜನ ಮಗಳಾಗಿದ್ದುಕೊಂಡು ಒಬ್ಬ ರಾಜನನ್ನ ಮದುವೆ ಮಾಡಿಕೊಂಡು ಸುಖದ ಜೀವನ ಸಾಗಿಸಬಹುದಾಗಿತ್ತು. ಆದರೆ ಒಬ್ಬ ಋಷಿಯನ್ನ, ತಪಸ್ವಿಯನ್ನ ಮದುವೆ ಮಾಡಿಕೊಂಡು ಎಂಥ ಕಷ್ಟ ಅನುಭವಿಸ್ತಾಳ ಅನ್ನೋದನ್ನ ನಮ್ಮ ಸಮಾಜ ಅರ್ಥ ಮಾಡಿಕೊಂಡಿಲ್ಲ. ಒಬ್ಬ ಮನುಷ್ಯ ದೊಡ್ಡವನಾಗಬೇಕಾದ್ರೆ ಬಹಳ ಕಷ್ಟ ಅನುಭವಿಸಬೇಕಾಗ್ತದೆ. ಹೆಜ್ಜೆ ಹೆಜ್ಜೆಗೆ ತೊಂದರೆಗಳು ಬರ್ತಾವ, ಅವುಗಳನ್ನ ಎದುರಿಸುವಂತ ಆತ್ಮಬಲ ನಮ್ಮಲ್ಲಿ ಬೇಕಾಗ್ತದೆ. ನಾವೇನ್ ಬೇಡ್ಕೋತೀವಿ ದೇವರಿಗೆ? ನಮಗ ಕಷ್ಟನೇ ಬರಬಾರ್ದು, ಯಾವಾಗಲೂ ಸುಖದಿಂದೇ ಇರಬೇಕಂತೀವಿ. ಆದ್ರೆ ಆ ಕಷ್ಟಗಳು ಯಾರನ್ನೂ ಬಿಟ್ಟಿಲ್ಲ. ರಾಮನಂತ ರಾಮ, ಸೀತಾದೇವಿ, ಪಾಂಡವರು ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದರೆ ಎಷ್ಟು ಕಷ್ಟ ಅನುಭವಿಸಿದ್ದಾರೆ. ಇಡೀ ಆಯುಷ್ಯನೇ ಕಷ್ಟದೊಳಗ ಹೋಯಿತು. ಆದ್ರೆ ಅವ್ರು ಎಂದೂ ಧೈರ್ಯ ಬಿಡಲಿಲ್ಲ. ಅದಕ್ಕೆ ಹೇಳ್ತಾರೆ ನಿಜಗುಣರು, ಎಡರು ಅಡರಿಸಿದ ವೇಳೆಯೊಳು ಧೈರ್ಯವನು. ಧೈರ್ಯ ಇತ್ತು ಅಂದ್ರೆ ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯದ. ಹಂಗ ಆ ರೇಣುಕಾ ತಾಯಿ ಮಹಾಕೋಪಿಷ್ಟ, ಅಂತಹ ಜಮದಗ್ನಿಯನ್ನ ಮದುವೆ ಮಾಡಿಕೊಂಡು ಎಲ್ಲಪ್ಪ ಅರಮನೆಯೊಳಗದಾರೇನು? ಎಲ್ಲಿ? ಅರಣ್ಯದೊಳಗ ಜೀವನ. ಅಲ್ಲಿ ಹಣ್ಣು ಹಂಪಲುಗಳು, ಹಳ್ಳ ಕೊಳ್ಳಗಳು. ಮಹಾತ್ಮರು ಎಂತಲ್ಲಿ ಅವರು ಆಯ್ಕೆ ಮಾಡಿಕೊಳ್ತಾರಂದ್ರೆ, ಎಲ್ಲಿ ಜನ ಹೆಚ್ಚು ಬರಲ್ಲ, ಎಲ್ಲಿ ಪ್ರಶಾಂತ ವಾತಾವರಣ ಇರ್ತದ ಅಂಥದ್ದನ್ನೇ ಮಹಾತ್ಮರು ಆಯ್ಕೆ ಮಾಡಿಕೊಡ್ತಾರೆ. ಅದಕ್ಕೆ ದೇವಿ ಪುರಾಣದೊಳಗೆ ಹೇಳ್ತಾರೆ, ಜನಗಳ ಪರಿಚಯವಿಲ್ಲದಿರಬೇಕು ಅಂತ ಹೇಳ್ತಾರೆ. ಬಹು ಏಕಾಂತ ಇರಬೇಕು. ಎಷ್ಟು ನಾವು ತಲೆಗೆ ಒತ್ತಡ ಹಾಕ್ತೀವಿ ಅಷ್ಟು ಬದುಕಿನೊಳಗೆ ಶರೀರಕ್ಕೆ ರೋಗಗಳು ಕಾಡ್ತಾವ. ಈಗ ಎಷ್ಟೋ ಜನರಿಗೆ ಶುಗರ್, ಬಿ ಪಿ ಬರ್ತಾವ. ಯಾಕೆ ಬರ್ತಾವ ಅಂದ್ರೆ ಮಾನಸಿಕ ಒತ್ತಡ. ಅದಕ್ಕೆ ಅವರು ಹೇಳಿದ್ರು ದೇವಿ ಪುರಾಣದೊಳಗ, ಬಹು ಏಕಾಂತ ಇರಬೇಕು, ಜನಗಳ ಪರಿಚಯವಿಲ್ಲದಿರಬೇಕು. ಎಷ್ಟು ನಾವು ಜನರ ಜೊತೆ ಬೆರಿತೀವಿ ಅಷ್ಟು ಮಾನಸಿಕವಾಗಿ ತೊಂದರೆ ಅನುಭವಿಸಬೇಕಾಗ್ತದ. ಅದಕ್ಕೆ ಜಮದಗ್ನಿ ಎಲ್ಲಿ ಇದ್ದ ಅಂದ್ರ ಅರಣ್ಯದೊಳಗ ವಾಸ. ಅಷ್ಟೇ ಅಲ್ಲ, ಗೃಹಸ್ಥಾಶ್ರಮ. ಅವರು ಗೃಹಸ್ಥರಾಗಿದ್ದುಕೊಂಡು ರೇಣುಕಾ ಎಲ್ಲಮ್ಮನನ್ನ ಮದುವೆ ಮಾಡಿಕೊಂಡು ಅಲ್ಲಿ ಯಜ್ಞ ಯಾಗಾದಿಗಳು, ಎಷ್ಟೋ ಜನ ಅವರಲ್ಲಿ ವಿದ್ಯೆಯನ್ನ ಕಲೀಲಿಕ್ಕೆ ಬರ್ತಿದ್ರು. ಅವರೆಲ್ಲರಿಗೆ ಆಶ್ರಯ ಕೊಡುವಂತ ಜಮದಗ್ನಿ ಮುನಿಯ ಆಶ್ರಯದೊಳಗ ಅಲ್ಲಿ ರೇಣುಕಾ ಅರಮನೆಯನ್ನ ತ್ಯಾಗ ಮಾಡಿ ಹೋಗಿ ರೇಣುಕಾ ರಾಜ ಆ ಮಗಳನ್ನ ಅಲ್ಲಿ ಕಳಿಸಿ ಯಾವ ಜಮದಗ್ನಿಯ ತಂದೆ ತಾಯಿಗೆ ವಿನಯಪೂರ್ವಕವಾಗಿ ಯಾರು ರೇಣುಕಾ ಮಹಾರಾಜ ಮಗಳ ಯೋಗಕ್ಷೇಮದ ಬಗ್ಗೆ ಅವರಲ್ಲಿ ಭಿನ್ನಹ ಕೊಡ್ತಾನೆ, ಭಿನ್ನವಿಸ್ತಾನೆ. ಅರಮನೆಯಲ್ಲಿ ಬೆಳೆದ ಮಗಳು ಅರಣ್ಯದ ವಾಸ, ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ತಾವು ಅದನ್ನ ಸರಿಪಡಿಸಿಕೊಂಡು ಹೋಗಬೇಕು ಅಂತ ಯಾರಿಗೆ? ಜಮದಗ್ನಿಯ ತಂದೆ ತಾಯಿಗೆ ಸೂಚನೆ ಕೊಡ್ತಾರೆ.
ಅವಾಗ ಜಮದಗ್ನಿಯ ತಂದೆ ತಾಯಿ, ತಾಯಿ ಸತ್ಯವತಿ, ತಂದೆ ರುಚಿಕ ಮುನಿ. ಅವನು ಮುನಿರಿ, ಅವನು ತಪಸ್ವಿ. ತಪಸ್ವಿಯ ಹೊಟ್ಟೆ ಒಳಗ ತಪಸ್ವಿ ಹುಟ್ಟಿದ್ದಾನೆ. ಅವನು ಹೇಳ್ತಾನೆ, ನೀವು ಅದರ ಚಿಂತೆ ಮಾಡಬೇಡಿ ಅಂತ ಭರವಸೆಯನ್ನ ಕೊಟ್ಟಾಗ ಯಾರು? ರೇಣುಕಾ ಮಹಾರಾಜ ತಮ್ಮ ಅರಮನೆಗೆ ಹೋಗ್ತಾನ. ರೇಣುಕಾ ತಾಯಿಗೆ ನಶಿಕೆನಲ್ಲಿ ಎದ್ದು ಮಲಗುವವರೆಗೆ ಬಿಡುವಿಲ್ಲ. ಯಾಕ? ನಮ್ಮ ಮನೆಗೆ ಯಾರಾದ್ರೂ ಯಾವಾಗಾದ್ರೂ ಒಮ್ಮೆ ಬರ್ತಾರೆ ಋಷಿಗಳು, ಅವರ ಹತ್ತಿರ ಅನೇಕ ಜನ ಬರೋದು ಹೋಗೋದು ಬರೋದು ಹೋಗೋದು, ಬಂದವರಿಗೆ ಅತಿಥಿ ಸತ್ಕಾರ, ಅತಿಥಿ ದೇವೋ ಭವ. ಗೃಹಸ್ಥ ಜೀವನದೊಳಗ ಅತಿಥಿ ಸತ್ಕಾರ ಇಲ್ಲದ ಮನೆ ಅದು ಭೂತ ಬಂಗ್ಲೆ ಅಂತ ಕರೀತಾರೆ. ಅದಕ್ಕೆ ಅಪ್ಪ ಬಸವಣ್ಣ ಎಂತ ಮನೆ ಕಟ್ಟಿದ್ದ ಅಂದ್ರೆ ಮಹಾಮನೆ ಕಟ್ಟಿದ್ದ. ಒಂದು ಲಕ್ಷದ ತೊಂಬತ್ತಾರು ಸಾವಿರ ಪ್ರತಿನಿತ್ಯ ದಾಸೋಹ ನಡೀತಿತ್ತು, ಅನುಭಾವ ನಡೀತಿತ್ತು. ಹಂಗ ಆಶ್ರಮದೊಳಗ ಅನೇಕ ಅತಿಥಿಗಳು, ಅನೇಕ ಋಷಿಮುನಿಗಳು, ವಿದ್ಯೆಯನ್ನ ಕಲಿತಕ್ಕಂಥ ಮಕ್ಕಳು, ಅವರೆಲ್ಲರ ಯೋಗಕ್ಷೇಮ ನೋಡ್ಬೇಕಲ್ಲ. ಅದೆಲ್ಲ ಜವಾಬ್ದಾರಿ ಯಾರಿಗಿತ್ತು ಅಂದ್ರೆ ರೇಣುಕಾ ತಾಯಿಗಿತ್ತು. ನಾವು ಹೋಗಿ ಬೇಡ್ಕೋತೀವಿ ಅಮ್ಮಗೇನಂತ, ಯವ್ವ ನಮಗೇನು ನನ್ನ ಮಗಳು ಕೊಡ್ತೀನಿ, ಆ ಮಗಳು ಈ ಕಡೆ ಕಡ್ಡಿ ಎತ್ತಿ ಈ ಕಡೆ ಇಡಬಾರ್ದು, ಮತ್ತೆ ಯಾರು ಇರಬಾರ್ದು, ಅತ್ತಿರಬಾರ್ದು, ಮಾವ ಇರಬಾರ್ದು, ಅಂತ ಮನೆ ಸಿಗ್ಬೇಕಂತ ನಾವು ರೇಣುಕಾ ಎಲ್ಲಮ್ಮ ಹೋಗಿ ಬೇಡ್ಕೋತೀವಿ. ಆಕೆ ಒಳಗ್ ಕುಂತಂತಾಳ, ನಾನು ಗೃಹಸ್ಥ ಜೀವನ ಮಾಡಿ ಎಷ್ಟು ಕಷ್ಟ ಅನುಭವಿಸೀನಿ ಅನ್ನೋದನ್ನ ಆ ತಾಯಿಯ ಚರಿತ್ರೆ ಕೇಳಿದಾಗ ನಿಮ್ಗೆ ಗೊತ್ತಾಗ. ನಾವರ ಹೋಗಿ ಹಿಂಗ್ ಬೇಡ್ಕೋತೀವಿ. ಆಕೆಯ ಬದುಕಿನೊಳಗ ಏನು ಸುಖದ ದಿನಗಳೇ ಇದ್ವು ಅಂತಲ್ಲ, ಅಂತಹ ರೇಣುಕಾ ಎಲ್ಲಮ್ಮ ಗೃಹಸ್ಥಾಶ್ರಮನ ಸ್ವೀಕಾರ ಮಾಡಿ ಆಕೆಗೆ ನಾಲ್ಕು ಜನ ಮಕ್ಕಳು ಸಂತಾನ ಆಗ್ತವೆ. ಅಂತಹ ಅಗ್ನಿತತ್ವದಿಂದ ಒಬ್ಬ ಮಗ ಜನಿಸಿದ, ಅವನ ಹೆಸರು ವಸು ಎಂಬ ಹೆಸರಿನಿಂದ ಆತನನ್ನ ಕರೀತಾರೆ. ಎರಡನೆಯ ಮಗ ವಾಯುವಿನಿಂದ ಹುಟ್ಟಿದವ ವಿಶ್ವವಸು ಅಂತ ಅವನಿಗೆ ಹೆಸರು. ಮೂರನೆಯ ಮಗ ಸೂರ್ಯನ ವಂಶದಿಂದ ಹುಟ್ಟಿದವ ಬೃಹದಾಸು ಅಂತ ಹೆಸರಿನಿಂದ ಕರೆಸಿಕೊಳ್ತಾನ. ನಾಲ್ಕನೆಯ ಮಗನೇ ಯಾರು? ಪರಶುರಾಮ. ಅದು ವಿಷ್ಣುವಿನ ಅವತಾರ.
ಇಂತಹ ನಾಲ್ಕು ಜನ ಮಕ್ಕಳನ್ನ ಒಡಗೂಡಿಕೊಂಡು ಗೃಹಸ್ಥಾಶ್ರಮದೊಳಗಿದ್ದುಕೊಂಡು ಆಶ್ರಮವಾಸಿಯಾಗಿ, ಅದರೊಳಗ ಜಮದಗ್ನಿ ಮುನಿಗಳು ಮಹಾಶಿಟ್ಟಿನವರು. ಅವರ ಪೂಜೆಗೆ ಏನು ಎಲ್ಲ ವ್ಯವಸ್ಥೆ ಮಾಡಬೇಕು, ಅಷ್ಟೆಲ್ಲ ಕೆಲಸಗಳ ಮಧ್ಯ ರೇಣುಕಾ ತಾಯಿ ಅರಮನೆಯಲ್ಲಿ ಬೆಳೆದವಳು, ಅಲ್ಲಿ ಸುಖದಿಂದಿದ್ದವಳು. ಅರಣ್ಯದ ವಾಸದೊಳಗ ಬಂದು ಅಷ್ಟೆಲ್ಲ ಕೆಲಸಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥ ಅತಿಥಿಗಳಿಗೆ ಒಂದಿಷ್ಟು ಕೂಡ ಹೆಚ್ಚು ಕಡಿಮೆ ಆಗದಂತೆ ನೋಡಿಕೊಳ್ಳಬೇಕೇನಾದರೂ ಹೆಚ್ಚು ಕಡಿಮೆ ಆದ್ರೆ ಸಿಟ್ಟಿನ ಜಮದಗ್ನಿ. ಅಂತಹ ಸಮಯದೊಳಗೆ ಕೂಡ ಒಂದು ಹಿಂಗೆ ಬಾಯ ಬರ್ತೈತಿ, ಒಂದು ಹಾಡು ಹಾಡೆ.
ಪಾರ್ವತಿ ಪಾಲಿಸನ್ನ ಮಾನಿನಿರನ್ನೇ, ಪಾರ್ವತಿ ಪಾಲಿಸನ್ನ ಮಾನಿನಿರನ್ನೇ, ಪಾರ್ವತಿ ಪಾಲಿಸನ್ನ ಮಾನಿನಿರನ್ನೇ, ಪಾರ್ವತಿ ಭಕ್ತರ ಸಾರಥಿ ವಂದಿಪೆ, ಪಾರ್ವತಿ ಭಕ್ತರ ಸಾರಥಿ ವಂದಿಪೆ, ಸುರಪತಿ ಗಜಮುಖ ಮೂರುತಿ ಮಾತೆ, ಸುರಪತಿ ಗಜಮುಖ ಮೂರುತಿ ಮಾತೆ, ಪಾರ್ವತಿ ಪಾಲಿಸನ್ನ ಮಣಿವೀರನೆ, ಪಾರ್ವತಿ ಪಾಲಿಸನ್ನ ಮಣಿವೀರನೆ. ಮನದಭಿಮಾನಿನಿಯೇ ನೆನೆವೆನು ನಿನ್ನನ್ನು, ಮನದಭಿಮಾನಿನಿಯೇ ಆ ಮನದಭಿಮಾನಿನಿಯೇ ನೆನೆವೆನು ನಿನ್ನನ್ನು, ಮನದಭಿಮಾನಿನಿಯೇ ನೆನೆವೆನು ನಿನ್ನನ್ನು, ಅನುಗ್ರಹಿಸನ್ನನ್ನು ಅಂಬುಜ ಪಾಣಿ, ಅನುಗ್ರಹಿಸನ್ನನ್ನು ಅಂಬುಜ ಪಾಣಿ, ಪಾರ್ವತಿ ಪಾಲಿಸನ್ನ ಮಣಿವೀರನೆ, ಪಾರ್ವತಿ ಪಾಲಿಸನ್ನ ಮಣಿವೀರನೆ.
ಗುಣಪೂರ್ಣ ವೇಣುಗೋಪಾಲ ವಿಠಲನ ಆ ಗುಣಪೂರ್ಣ ವೇಣುಗೋಪಾಲ ವಿಠಲನ ಗುಣಪೂರ್ಣ ವೇಣುಗೋಪಾಲ ವಿಠಲನ ಕಾಣಿಸಿಕೊಡುವಂತ ಸೂನಿಯ ರಾಣಿ, ಕಾಣಿಸಿಕೊಡುವಂತ ಸೂನಿಯ ರಾಣಿ, ಪಾರ್ವತಿ ಪಾಲಿಸನ ಮನೆ ನೀರನೆ, ಪಾರ್ವತಿ ಪಾಲಿಸನ ಮನೆ ನೀರನೆ, ಪಾರ್ವತಿ ಭಕುತರ ಸಾರಥಿ ವಂದಿಪೆ, ಪಾರ್ವತಿ ಭಕುತರ ಸಾರಥಿ ವಂದಿಪೆ, ಸುರಪತಿ ಗಜಮುಖ ಮೂರುತಿ ಮಾತೆ, ಸುರಪತಿ ಗಜಮುಖ ಮೂರುತಿ ಮಾತೆ, ಪಾರ್ವತಿ ಪಾಲಿಸು ಪಾರ್ವತಿ ಪಾಲಿಸು ಪಾರ್ವತಿ ಪಾಲಿಸು. ಶಾಂಭವಿ ಪಾರ್ವತಿ ಶಿವ ಹರ ಹರ ಮಹಾದೇವ ಶಾಂಭವಿ ಶಕ್ತಿ ಮಾತಾ ಕಿ ಜಯ.